ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಭಾನುವಾರದ ಅಡುಗೆ ಏನೇನು ಮಾಡಿದ್ದೆ ನಾನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ಮಧ್ಯೆ ಕುಕ್ಕಿಂಗ್ vlog ಹಾಕೋದು ತುಂಬ ಕಡಿಮೆ ಆಗಿದೆ ಸ್ನೇಹಿತರೆ. ತಿರುಪತಿಗೆ ಹೋಗಿ ಬಂದಾಗಿಂದ ಅಂತೂ ನನಗೆ ಸ್ವಲ್ಪ ಸಮಯ ಸಿಗ್ತಾ ಇಲ್ಲ. ಈಗ ಎರಡೆರಡು ಚಾನಲ್ ಬೇರೆ ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೀನಿ. ಅಲ್ಲಿನೂ ನಾನು ಆಧ್ಯಾತ್ಮವಾಣಿಯಲ್ಲೂ ಏನಾದರೂ ತಿಳಿಸ್ತಾ ಇರಬೇಕಾಗತ್ತೆ ಆಧ್ಯಾತ್ಮದ ಬಗ್ಗೆ. ಮತ್ತು ಇನ್ನು ಚೈತ್ರ ಗೌರಿ ಕೂಡಿಸಿದ್ದು ಅದು ಎಲ್ಲ ವೀಡಿಯೋಸ್ ಹಾಕಿದೆ ನಿಮಗೆ. ಇವತ್ತು ಭಾನುವಾರ ನೋಡ್ತಾ ಇದ್ದೀರಲ್ವ, ಹೀರೆಕಾಯಿ ಪಲ್ಯ ಮತ್ತು ಭಕ್ರಿ ಮಾಡೋಣ ಅಂತ ಹಂಚು ಹಾಕಿದ್ದೀನಿ. ತುಂಬ ದಿನ ಆಯಿತು ಭಕ್ರಿ ಮಾಡೇ ಇರಲಿಲ್ಲ. ಗೌರಿನ ಕೂಡಿಸಿದಾಗ ಭಕ್ರಿ ಮಾಡೋದಿಲ್ಲ ನಾವು, ಹಾಗಾಗಿ ಮಾಡಿರಲಿಲ್ಲ. ಇನ್ನು ಹಪ್ಪಳ ಸಂಡಿಗೆಗಳದೆಲ್ಲ ಕೆಲಸ ಆಗಿತ್ತು, ಉಪ್ಪಿನಕಾಯ್ದು ಇದೆಲ್ಲ ನಿಮಗೆ ಗೊತ್ತಿದೆ, ಹಾಗಾಗಿ ಮಾಡೋದಕ್ಕಾಗೇ ಇರಲಿಲ್ಲ. ಇವತ್ತು ಫ್ರೀ ಇದ್ವಲ್ಲ ಭಾನುವಾರ, ಹಾಗಾಗಿ ಬಕ್ರಿ ಮಾಡ್ಕೊಂಬಿಡೋಣ ಬಿಸಿದು. ಆಮೇಲೆ ಅಡುಗೆ ಸಿಂಪಲಾಗಿ ಮಾಡಿಕೊಂಡ್ರೆ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಏನು ಮಾಡೋಣ ಅಂತ ಅಂದ್ಕೊಂಡಿದ್ದೆ ಅಂತ ನಾನು ಭಕ್ರಿ ಮಾಡೋವಾಗ ಇನ್ನೂ ನಾನೇನು ಯೋಚನೆನೇ ಮಾಡಿರಲಿಲ್ಲ ಸ್ನೇಹಿತರೆ. ನೋಡೋಣ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಏನು ಅಡುಗೆ ಮಾಡಿದ್ದೆ ಅಂತ ಮುಂದೆ ನೋಡ್ತಾ ನೋಡ್ತಾ ನಿಮಗೆ ಗೊತ್ತಾಗುತ್ತೆ. ಈಗ ಹಿಟ್ಟೆಲ್ಲ ಚೆನ್ನಾಗಿ ನಾದ್ಕೊಂಡೆ, ಬಿಸಿನೀರು ಹಾಕ್ಕೊಂಡು ಈಗ ಬೇಗ ಬೇಗ ಒಂದು 10ರಿಂದ 12 ಭಕ್ರಿ ಆಗ್ಬೋದು, ಬೇಗ ಮಾಡಿ ತೆಗೆದುಬಿಡ್ತೀನಿ. ಪಲ್ಯ ಸಹ ನಿಮಗೆ ತೋರಿಸ್ತೀನಂತೆ. ಹೀರೆಕಾಯಿ ಪಲ್ಯ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಭಕ್ರಿಗೆ. ಸ್ವಲ್ಪ ಭಕ್ರಿಗೆ ರಸಪಲ್ಯಗಳಾದರೆ ತುಂಬ ಚೆನ್ನಾಗಿರುತ್ತೆ. ಡ್ರೈ ಪಲ್ಯಗಳಕ್ಕಿಂತನೂ ಸ್ವಲ್ಪ ರಸರಸವಾಗಿದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಹೀರೆಕಾಯಿ ಪಲ್ಯ ಅಂತೂ ಒಳ್ಳೆ ಕಾಂಬಿನೇಷನ್ನು, ಚಪಾತಿಗೂ ಚೆನ್ನಾಗಿರುತ್ತೆ, ಭಕ್ರಿಗಂತೂ ಸಖತ್ತಾಗಿರುತ್ತೆ. ಹೀರೆಕಾಯಿ ಪಲ್ಯ ಹೇಗೆ ಮಾಡ್ಕೊಳ್ಳೋದು ಅಂತ ನಿಮಗೆ ತೋರಿಸ್ಕೊಡ್ತೀನಂತೆ ನೋಡಿರಿ. ಭಕ್ರಿಗೆ ಹಿಟ್ಟು ಮಾತ್ರ ಚೆನ್ನಾಗಿದ್ದರೆ ಎಷ್ಟು ನೀವು ಹೇಗೆ ಭಕ್ರಿ ಮಾಡ್ತಾ ಹೋಗ್ತೀರೋ ಆ ಥರ ಬರುತ್ತೆ, ಸೀಳೋದಾಗಲಿ ಏನೂ ಆಗೋದಿಲ್ಲ ಸ್ನೇಹಿತರೆ. ನಾನು ಮಾಡ್ತಾಯಿದ್ರಂತೂ ಅಷ್ಟು ನನಗೆ ಖುಷಿ ಆಗ್ತಾ ಇರುತ್ತೆ, ಅಷ್ಟು ಬೇಗ ಬೇಗನೆ ಆಗುತ್ತೆ, ತೆಳ್ಳಗೆ ಬರುತ್ತೆ ಭಕ್ರಿಗಳು. ಹಿಟ್ಟು ಚೆನ್ನಾಗಿರಬೇಕು. ಈ ಬಿಜಾಪುರ, ಗುಲ್ಬರ್ಗ ಈ ಕಡೆ ಎಲ್ಲ ಜೋಳ ತುಂಬ ಚೆನ್ನಾಗಿರುತ್ತೆ, ಅಲ್ಲಿ ಭಕ್ರಿನೂ ಅಷ್ಟೇ ರುಚಿ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಬಿಜಾಪುರಿಂದ ತರಿಸಿದ್ರು ನಮ್ಮ ಮನೆಯವರು, ಒಬ್ರಿಗೆ ಹೇಳಿಬಿಟ್ಟು ಜೋಳನ ಒಂದು 10 kg ತರಿಸ್ಬಿಟ್ಟಿದ್ವಿ. ಅದನ್ನು ಮಿಲ್ಲಿಗೆ ಹಾಕಿಸಿ ಎತ್ತಿಟ್ಕೊಂಡಿದ್ದೀವಿ. ಹಾಗಾಗಿ ಅವಾಗವಾಗ ಭಕ್ರಿ ನಮ್ಮ ಮನೇಲಿ ಇದ್ದೇ ಇರುತ್ತೆ. ಒಂದೆರಡು ಭಕ್ರಿ ತಿಂದು ನೀವು ಬರೀ ಅನ್ನ ಸಾರು, ಅನ್ನ ಮೊಸರು ಊಟ ಮಾಡಿದ್ರೂ ಸಾಕು, ಹೊಟ್ಟೆ ತುಂಬಿಡುತ್ತೆ. ಎಷ್ಟೊತ್ತಾದರೂ ಹಸಿವಾಗೋದಿಲ್ಲ ಸ್ನೇಹಿತರೆ ಭಕ್ರಿ ತಿಂದಾಗ. ಅದು ಮಿಲೆಟ್ ಅಲ್ವಾ, ಹಾಗಾಗಿ ಗಟ್ಟಿ ಇರುತ್ತೆ, ದೇಹಕ್ಕೂ ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಮೂಳೆಗಳಿಗೂ ತುಂಬ ಒಳ್ಳೆಯದು ಭಕ್ರಿ, ತಂಪು ದೇಹಕ್ಕೆ. ಬೇಸಿಗೆಯಲ್ಲಂತೂ ಅವಾಗವಾಗ ನಾವು ಮಾಡ್ತಾನೆ ಇರ್ತೀವಿ. ಒಳ್ಳೆ ಮೃದುವಾದಂಥ ಭಕ್ರಿಗಳು ರೆಡಿ ಆಗ್ತಾ ಇದ್ದಾವೆ.
ಭಕ್ರಿ ಮಾತ್ರ ಬಿಸಿದೇ ತಿನ್ನಬೇಕು ಸ್ನೇಹಿತರೆ. ತುಪ್ಪ ಹಾಕ್ಕೊಂಡು ಪಲ್ಯ ಜೊತೆಗೆ ತಿಂತಾಯಿದ್ರಂತೂ ಒಳ್ಳೆ ಟೇಸ್ಟ್ ಇರುತ್ತೆ. ಈಗ ಪಲ್ಯ ಮಾಡ್ತಾಯಿದ್ದೀನಿ. ಭಕ್ರಿಗಳೆಲ್ಲ ಆಯಿತು. ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಬಿಟ್ಟು ಒಗ್ಗರಣೆ ರೆಡಿ ಮಾಡಿಕೊಂಡು ಇದಕ್ಕೆ ಅರಿಶಿನ ಪುಡಿ, ಒಂದು ಸ್ವಲ್ಪ ಇಂಗನ್ನು ಹಾಕಿ, ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆಯನ್ನು ರೆಡಿ ಮಾಡ್ತಾಯಿದ್ದೀನಿ. ಕೆಲವರು ಹಸಿಮೆಣ್ಸಿನ್ಕಾಯಿ ಸಹ ಹಾಕ್ತಾರೆ ಹೀರೆಕಾಯಿ ಪಲ್ಯಕ್ಕೆ. ನಾನಿಲ್ಲಿ ಒಣ ಖಾರವನ್ನು ಹಾಕ್ತಾಯಿದ್ದೀನಿ. ಇದೇ ಟೇಸ್ಟ್ ಚೆನ್ನಾಗಿರುತ್ತೆ ಸ್ನೇಹಿತರೆ. ಕೆಲವೊಂದಕ್ಕೆ ಹಸಿಮೆಣ್ಸಿನ್ಕಾಯಿ ಸೂಟ್ ಆಗೋದಿಲ್ಲ. ಬೀನ್ಸ್ ಪಲ್ಯಕ್ಕೆ ಅದಕ್ಕೆಲ್ಲ ಚೆನ್ನಾಗಿರುತ್ತೆ, ಹೀರೆಕಾಯಿ ಪಲ್ಯಕ್ಕೆ ಚೆನ್ನಾಗಿರೋದಿಲ್ಲ. ಈಗ ನೋಡಿರಿ, ಹೆಚ್ಚಿರೋಂಥ ಹೀರೆಕಾಯಿನೆಲ್ಲ ಹಾಕ್ಕೊಂಡೆ. ಒಂದು ಸಲ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ನೀರು ಚುಮುಕ್ಸ್ಕೋಬೇಕು. ಕೆಲವೊಂದು ಹೀರೆಕಾಯಿ ನೀರು ಬಿಡುತ್ತೆ, ಕೆಲವೊಂದು ಹೀರೆಕಾಯಿ ನೀರು ಬಿಡೋದಿಲ್ಲ. ಆದಷ್ಟು ನೀರಾಗೆ ಆಗಬೇಕು ಅಂತಲೇ ನಾನು ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದು ಸ್ವಲ್ಪ ನೀರು ಚುಮುಕ್ಸ್ಕೊಂಡ್ರೆ ನಮಗೆ ರಸಪಲ್ಯ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದನ್ನು ನೀರು ಚುಮುಕ್ಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. 1 ಚಮಚ ಸಕ್ಕರೆ ಹಾಕಬೇಕು. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಸ್ವಲ್ಪ ಸಿಹಿ ಮೇಲಿದ್ದರೆ ಚೆನ್ನಾಗಿರುತ್ತೆ ಅಂತ. ನೋಡಿರಿ, ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಟ್ಬಿಡ್ತೀನಿ. ಒಂದು 2-3 ನಿಮಿಷ ಅನ್ನೋದ್ರಲ್ಲಿನೇ ನಿಮಗೆ ಹೀರೆಕಾಯಿ ಚೆನ್ನಾಗಿ ಬೇಯುತ್ತೆ, ಮೆತ್ತಗಾಗಿರುತ್ತೆ ನೋಡಿರಿ. ಈಗ ಇದಕ್ಕೆ 1 ಚಮಚ ಹುಳಿ ಪುಡಿ ಹಾಕ್ತಾಯಿದ್ದೀನಿ. ನೀವು ಪಲ್ಯದ ಪುಡಿನೂ ಹಾಕೋಬೋದು, ಧನಿಯಾ ಪುಡಿನೂ ಹಾಕೋಬೋದು. ನಾನು ಹುಳಿ ಪುಡಿನೇ ಹಾಕ್ಕೊತೀನಿ. ಈಗ ನೋಡಿರಿ, ಖಾರಕ್ಕೆ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಹಾಗೆಯೇ ಮೇಯ್ನ್ ಇಂಗ್ರೀಡಿಯೆಂಟ್ ಏನು ಅಂತಂದರೆ ಹುರ್ಗಡ್ಲೆ ಮತ್ತು ಒಣಕೊಬ್ಬರಿ ಪುಡಿ, ಪುಟಾಣಿ ಪುಡಿ. ನಿಮಗೆಲ್ಲ ಗೊತ್ತಿದೆ, ನಾನು ಪಲ್ಯಗಳಿಗೆ ಇದನ್ನೇ ಬಳಸೋದು. ಹಿಂದೆ ಒಬ್ಬರು ನನಗೆ ಕಮೆಂಟ್ ಹಾಕಿದ್ರಿ, ನಮ್ಮನೇಲೂ ಅಷ್ಟೇ ಹುರ್ಗಡ್ಲೆ ಪುಡಿನೇ ಬಳಸೋದು ಅಂತ ಹೇಳಿದ್ರಿ. ಬಳ್ಳಾರಿ ಸೈಡ್ನವರು ಮತ್ತು ಉತ್ತರ ಕರ್ನಾಟಕದವರು ಒಣಕೊಬ್ಬರಿ ಜಾಸ್ತಿ ಬಳಸೋದು, ಹಸಿ ಕೊಬ್ಬರಿ ಬಳಸೋದಿಲ್ಲ ಸ್ನೇಹಿತರೆ. ಈಗ ಪಲ್ಯ ರೆಡಿ ಆಯಿತು, ಭಕ್ರಿ ಆಯಿತು ನೋಡಿರಿ. ಈಗ ಕಡಲೆಕಾಯಿ ಬೀಜನ ಹುರಿತಾ ಇದ್ದೀನಿ ಒಂದು ಸ್ವಲ್ಪನೇ. ಇದು ತೊವ್ವೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ತೊವ್ವೆ ಇಲ್ಲ ಅಂತಂದರೆ ನಮ್ಮ ಮನೇಲಿ ಊಟ ಕಂಪ್ಲೀಟ್ ಆಗೋದೇ ಇಲ್ಲ. ತೊವ್ವೆ ಮಾಡೋಣ ಅಂತ. ಏನು ತೊವ್ವೆ ಅಂತ ನಿಮಗೆ ಹೇಳ್ತೀನಂತೆ. ಪಲ್ಯ ಮತ್ತು ತೊವ್ವೆ ಸಹ ಹಚ್ಕೊಂಡು ತಿನ್ಬೋದು, ಭಕ್ರಿಗೆ ಚೆನ್ನಾಗಿರುತ್ತೆ ಸೊಪ್ಪಿನ ತೊವ್ವೆ. ಈಗ ಹಸಿಮೆಣ್ಸಿನ್ಕಾಯಿ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಜೀರಿಗೆ, ಒಂದು 4 ಕಾಳು ಮೆಂತ್ಯ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಕಡಲೆ ಬೀಜ ನಾನು ಯಾವ ತೊವ್ವೆಗೂ ಹಾಕೋದಿಲ್ಲ, ಈಗ ಮಾಡ್ತಿರೋ ತೊವ್ವೆಗೆ ಮಾತ್ರ ಹಾಕ್ತೀನಿ. ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಅಂತ. ಈಗ ನೋಡಿರಿ, ಚೆನ್ನಾಗಿ ಹುರ್ಕೊಂಡೆ ನಾನು ಇದನ್ನು. ಇದಕ್ಕೆ ಒಂದು ಸ್ವಲ್ಪ ಒಣ ಕೊಬ್ಬರಿಯನ್ನು ಹಾಕಿ ಹುರ್ಕೊಂಡ್ಬಿಟ್ಟು ಈ ಮಸಾಲೆನ ನಾವು ತವ್ವೆಗೆ ಹಾಕ್ತೀವಿ. ಈಗ ಮೊದಲನೇದಾಗಿ ಸಂಡಿಗೆ ಕರ್ಕೊಂಡು ಬಿಡ್ತಾಯಿದ್ದೀನಿ. ಆಮೇಲೆ ಬೇಳೆ ಬೇಯಿಸ್ಕೊಂಡು ಅನ್ನಕ್ಕೆ ಇಟ್ಕೊತೀನಿ. ಅನ್ನ ಆಗೋದ್ರೊಳಗೆ ನಾನು ತವ್ವೆ ಸಾರು ಮಾಡ್ಕೊಂಡು ಬಿಡ್ತೀನಿ. ಈಗ ನೋಡಿರಿ, ಸಂಡೇ ಬೇರೆ ಅಲ್ವಾ, ತುಂಬ ದಿನ ಆಯಿತು ಸಂಡಿಗೆಗಳನ್ನು ಕರ್ಕೊಂಡು.
ನೋಡೋಣ ಇನ್ನೊಂದು ಸಲ ಹೇಗಾಗಿದೆ ಅಂತ ಕರೀತಾ ಇದ್ದೀನಿ. ಅರಳು ಸಂಡಿಗೆ ಅಂತೂ ಸಖತ್ತಾಗಿದೆ. ಒಂದು ಸ್ವಲ್ಪ ಖಾರ ಜಾಸ್ತಿ ಆಯಿತು ಅನಿಸುತ್ತೆ. ಸ್ವಲ್ಪ ದಿನ ಆದಮೇಲೆ ಖಾರನೂ ಕಡಿಮೆ ಆಗ್ತಾ ಬರುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಾಗಿದೆ. ಮತ್ತು ಈಗ ಗುಲಾಬಿ ಸಂಡಿಗೆ ಕರಿತಾ ಇದ್ದೀನಿ. ಎಲ್ಲನೂ ಸ್ವಲ್ಪ ಸ್ವಲ್ಪ ಕರ್ಕೊಂಡು ತೊವ್ವೆ ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ತೊವ್ವೆ ಅನ್ನೋಕ್ಕೆ ಅಂತ ಕರಿತಾ ಇದ್ದೀನಿ. ನೋಡಿರಿ, ಗುಲಾಬಿ ಸಂಡಿಗೆ, ಅರಳು ಸಂಡಿಗೆ, ಹಾಗೆ ನಿಮಗೆ ಒತ್ತು ಶಾವಿಗೆನೂ ಕರೆದು ತೋರಿಸ್ತೀನಂತೆ. ಫಸ್ಟ್ ನಾನು ನಿಮಗೆ ವೀಡಿಯೋ ಹಾಕಿದ್ನಲ್ಲ ಒತ್ತು ಶಾವಿಗೆದು, ಅದಾದಮೇಲೆ ಇನ್ನೂ ಒಂದೆರಡು ಪಾವು ಹಾಕಿ ಮಾಡಿದ್ವಿ ನಾವು. ಅದಂತೂ ತುಂಬ ಚೆನ್ನಾಗಾಗಿದೆ ಸ್ನೇಹಿತರೆ, ಸೂಪರಾಗಿ ಬಂದಿದೆ. ಟೇಸ್ಟೂ ಹಾಗೆ ಇದೆ, ಮತ್ತು ಬೆಳ್ಳಗೆ ತುಂಬ ಚೆನ್ನಾಗಿ ಬಂದಿದೆ ಸಂಡಿಗೆ. ಇದು ಒತ್ತು ಶಾವಿಗೆ. ಸ್ವಲ್ಪ ಸಂಡಿಗೆಗಳನ್ನು ಕರ್ಕೊಂಡ್ಬಿಟ್ಟು ನಾನು ಅಡುಗೆಯನ್ನು ಶುರು ಮಾಡ್ತಾಯಿದ್ದೀನಿ. ಈಗ ಯಾವ ತೊವ್ವೆ ಮಾಡ್ತಾಯಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಹುಳಿ ಸೊಪ್ಪು ಅಂತಾರೆ, ಮತ್ತು ನಮ್ಮ ಕಡೆ ಚುಕ್ಕಿ ಪಲ್ಯ ಅಂತೀವಿ, ಚುಕ್ಕಿ ಸೊಪ್ಪು ಅಂತಲೂ ಅಂತಾರೆ, ಹುಳಿ ಸೊಪ್ಪು ಅಂತಾರೆ. ಸ್ನೇಹಿತರೆ, ಈ ಸೊಪ್ಪುಗಳೆಲ್ಲ ಮಾರ್ತಾ ಇರ್ತಾರಲ್ಲ, ಅವ್ರ ಹತ್ರ ಹೋಗಿ ಕೇಳಿದರೆ ಕೊಡ್ತಾರೆ ಹುಳಿ ಸೊಪ್ಪು ಅಂತ. ಬೆಂಗಳೂರು, ತುಮಕೂರು ಈ ಕಡೆ ಎಲ್ಲ ಹುಳಿ ಸೊಪ್ಪು ಅಂತಾರೆ, ಬಳ್ಳಾರಿ ಕಡೆ ಎಲ್ಲ ಚುಕ್ಕಿ ಪಲ್ಯ ಅಂತಲೂ ಅಂತಾರೆ. ಎಲ್ಲ ಬಿಡಿಸಿ ತೊಳೆದಿದ್ದೀನಿ. ಈಗ ಹಸಿಮೆಣ್ಸಿನ್ಕಾಯಿ ಎಲ್ಲ ಪೇಸ್ಟ್ ಮಾಡಿ ರುಬ್ಬಿ ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಮಾಡಿಕೊಂಡೆ. ಸಾಸಿವೆ, ಜೀರಿಗೆ, ಇಂಗು ಹಾಕಿ ಒಗ್ಗರಣೆ ಮಾಡಿಕೊಂಡು ಸಾರಿಗೆ ಒಂದು ಸ್ವಲ್ಪ ಒಗ್ಗರಣೆ ತೆಕ್ಕೊಂಡ್ಬಿಟ್ಟೆ. ಈಗ ಸೊಪ್ಪನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಇದು ಹುಳಿ ಇರುತ್ತೆ ಸ್ನೇಹಿತರೆ. ನಾವೀಗ ಪುಂಡಿ ಸೊಪ್ಪು, ಪುಂಡಿ ಪಲ್ಯ ಹೇಗೆ ಹುಳಿ ಅನಿಸುತ್ತೋ ಅದೇ ಥರನೇ ಇದನ್ನು ಹುಳಿ ಸೊಪ್ಪು ಅಂತ ಕರೀತಾರೆ. ಹುಳಿ ಇರುತ್ತೆ ಇದು, ಅದಕ್ಕೋಸ್ಕರ ಹುಣಸೆ ಹಣ್ಣನ್ನು ಹಾಕಲಿಕ್ಕೆ ಹೋಗಬಾರ್ದು. ಸೊಪ್ಪು ಚೆನ್ನಾಗಿ ಬಾಡ್ಕೊಂಡಿದೆ, ತುಂಬ ಬೇಗನೆ ಫ್ರೈ ಆಗುತ್ತೆ ಸೊಪ್ಪು. ಪುಂಡಿ ಸೊಪ್ಪು ಹೇಗೆ ಬೇಗ ಫ್ರೈ ಆಗುತ್ತೋ ಅದೇ ಥರನೇ ಇದನ್ನು ನೋಡಿರಿ. ಇದಕ್ಕೆ ರುಬ್ಬಿರೋಂಥ ಮಸಾಲೆ ಹಾಕಿದೆ, ಹಸಿಮೆಣ್ಸಿನ್ಕಾಯಿ ಪೇಸ್ಟು. ಒಂದು ಸಲ ಈ ಥರ ಎಲ್ಲ ಕಲಿಸ್ಕೊಂಡ್ಬಿಟ್ಟು ಇದಕ್ಕೆ ಬೇಳೆಯನ್ನು ಹಾಕ್ತಾಯಿದ್ದೀನಿ. ನೀವು ಬೇಳೆ ಇಲ್ಲ ಅಂತಂದ್ರೂ ಸಹ ಈ ಥರ ಫ್ರೈ ಮಾಡ್ಕೊಂಡ್ವಲ್ಲ ಸೊಪ್ಪನ್ನ, ಅದಕ್ಕೆ ನಾವು ರುಬ್ಬಿರೋಂಥ ಪೇಸ್ಟನ್ನು ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ನೀವು ಚೆನ್ನಾಗಿ ಕಲಿಸ್ಕೊಂಡ್ರೆ ಅದನ್ನು ಸಹ ಅನ್ನಕ್ಕೆ ತಿನ್ಬೋದು ಸ್ನೇಹಿತರೆ. ಯಾವಾಗಾದರೂ ನಾನು ಮಾಡ್ತಾಯಿರ್ತೀನಿ, ರಾತ್ರಿ ಹೊತ್ತು ಬೇಳೆಗಿಡೋದು ಬೇಡ ಅಂದ್ಕೊಂಡಾಗ ಈ ಥರ ಮಾಡಿಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಅನ್ನ ಕಲಿಸ್ಕೊಂಡ್ರೆ. ಈಗ ನೋಡಿರಿ, ಬೇಳೆ ಹಾಕಿ ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ ಅಷ್ಟೇ. ಇದಕ್ಕೆ ಹುಳಿ ಪುಡಿ ಬೇರೆ ಏನೂ ಹಾಕ್ತಾಯಿಲ್ಲ ನಾನು. ಏನು ಮಸಾಲೆ ರುಬ್ಬಿದ್ನಲ್ಲ ಅಷ್ಟೇ ಇದಕ್ಕೆ. ತುಂಬ ಚೆನ್ನಾಗಾಗಿತ್ತು ನೋಡಿರಿ. ಒಂದು ಸಲ ಕುದಿಸ್ಕೊಂಬಿಟ್ಟು ಇದನ್ನು ಇಳಿಸ್ಕೊಂಡ್ಬಿಡೋದು. ತೊವ್ವೆ ತುಂಬ ಸಿಂಪಲ್ಲು, ಬೇಗನೆ ಆಯಿತು. ಮತ್ತು ಭಕ್ರಿಗೂ ಆಗುತ್ತೆ, ಅನ್ನಕ್ಕೂ ಆಗುತ್ತೆ, ರಾತ್ರಿ ಸಹ ಇರುತ್ತೆ ಅಂತ ನಾನು ಒಟ್ಟಿಗೆ ಮಾಡಿಬಿಟ್ಟೆ. ಈಗ ಇವತ್ತಿನ ಅಡುಗೆ ನೋಡಿರಿ, ಸಾರು ಸಹ ಕುದೀತಾ ಇದೆ. ಇವತ್ತಿನ ಅಡುಗೆ ಸ್ನೇಹಿತರೆ, ಭಕ್ರಿ, ಹೀರೆಕಾಯಿ ಪಲ್ಯ ಮತ್ತು ತೊವ್ವೆ, ಚುಕ್ಕಿ ಸೊಪ್ಪಿಂದು ತೊವ್ವೆ, ಆಮೇಲೆ ಸಾರು, ಸಂಡಿಗೆಗಳು. ಇದಿಷ್ಟು ಇವತ್ತಿನ ಅಡುಗೆ ಸ್ನೇಹಿತರೆ. ಭಾನುವಾರದ ಸ್ಪೆಷಲ್ ಅಡುಗೆ ನಿಮಗೆಲ್ಲ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡೋದು ಮರಿಬೇಡ್ರಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.